Hello friends, ಎಲ್ರಿಗೂ ನಮಸ್ಕಾರ. Welcome to my channel Architaofficial 6ಗೆ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಮಗನಿಗೆ ಕೃಷ್ಣನ ಥರ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಷ್ಟು ಜನ್ಮಾಷ್ಟಮಿ ದಿನ ನನಗೆ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಇವತ್ತು ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಹಠ ಮಾಡ್ದೆ, ನನಗೂ ರೆಡಿ ಮಾಡು ಮಾಡು ಅಂತ. ಸೊ ಬನ್ನಿ ನೋಡಿ ಹೇಗೆ ರೆಡಿ ಮಾಡ್ತಾಯಿದ್ದೀನಿ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ମେଘଟା ଛାଡ଼ି ଦଉନା। ଏଇ ବାଟେ ଏ ବାଟେ ଦି ପଟ ଗୋଳେଇ ଏଇ ରଙ୍ଗ ଯେମିତି ଏଇ ରଙ୍ଗ ଖାଲି ଫଟୋ। ହଁ, ତାକୁ ଖାଲି ଟିକେ ଘୋଡ଼େଇ ଫଟୋ ଟିକେ ଉଠେଇଦେଲେ ସଇଲା। ନା ଯିବୁ ଏଇଠି ଦେଖି।
ତୁ ରେଡି କରୁଛୁ ନା?
ଟିକେ ତଳକୁ।
ನನ್ನ ಮುದ್ದು ಕೃಷ್ಣ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಅವನಿಗಂತೂ ಫೋಟೋ ಶೂಟ್ ಮಾಡಿ ತುಂಬಾ ಸುಸ್ತಾಗಿಬಿಟ್ಟಿದೆ, ಕಿವಿಯೆಲ್ಲ ನೋವು ಬಂದುಬಿಟ್ಟಿದೆ ಕಿವಿ ಓಲೆ ಹಾಕಿ. ಸೊ ಫ್ರೆಂಡ್ಸ್, ಇಲ್ಲೇ ವಿಡಿಯೋ ಲಾಸ್ಟ್ ಎಂಡ್ ಮಾಡ್ತಾಯಿದ್ದೀನಿ. ಜೈ ಜಗನ್ನಾಥ್.
ନାନୀ କେତେ ଯିବୁ?